Hello everyone, ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಮೂರು ಅಂಕದ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ ಈಗ. ಒಬ್ಬ ವ್ಯಕ್ತಿಯ ಸಂತಾನ ಫಲವತ್ತತೆಯ ನಿರ್ವಹಣೆಯಲ್ಲಿ ದೇಹದ ವೃಷಣಗಳ ಸ್ಥಾನ, ಟೆಸ್ಟೋಸ್ಟಿರಾನ್ನ ಸ್ರವಿಸುವಿಕೆ, ಪ್ರೋಸ್ಟೇಟ್ ಗ್ರಂಥಿಯ ಸ್ರವಿಕೆ ಇವುಗಳು ಪರಸ್ಪರ ಪೂರಕವಾಗಿದೆ, ವಿವರಿಸಿ. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ. ದೇಹದಲ್ಲಿ ವೃಷಣಗಳ ಸ್ಥಾನ ಎಲ್ಲಿರುತ್ತೆ? ದೇಹದ ಹೊರಭಾಗದಲ್ಲಿ ಅದು ಚೀಲದಂತಹ ರಚನೆಯಲ್ಲಿ ಕಂಡು ಬರುತ್ತೆ ಅಲ್ವಾ? ಅದು ಯಾಕೆ? ಅದು ದೇಹದ ಒಂದು ಆ ಉಷ್ಣತೆಗಿಂತ ಕಡಿಮೆ ಉಷ್ಣತೆಗಳ ಅವಶ್ಯಕತೆ ಇದೆ. ಟೆಸ್ಟೋಸ್ಟಿರಾನ್ನ ಸ್ರವಿಕೆ ವೃಷಣಗಳ ಮೂಲಕ ಏನಾಗತ್ತೆ? ಟೆಸ್ಟೋಸ್ಟಿರಾನ್ ಸ್ರವಿಕೆ ಆಗತ್ತೆ, ಅದು ಕೂಡ ಇಂಪಾರ್ಟೆಂಟ್. ಹಾಗೆ ಪ್ರೋಸ್ಟೇಟ್ ಗ್ರಂಥಿಯ ಸ್ರವಿಕೆ, ಇವೆಲ್ಲವೂ ಕೂಡ ಒಂದಕ್ಕೊಂದು ಪೂರಕವಾಗಿದೆ, ವಿವರಿಸಿ ಅಂತ ಇದೆ. ನೋಡಿ, ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಆದ್ದರಿಂದ ದೇಹದಲ್ಲಿ ವೃಷಣಗಳ ಸ್ಥಾನ ಎಲ್ಲಿದೆ? ಅದು ದೇಹದ ಹೊರಭಾಗದಲ್ಲಿ ಒಂದು ಆ ಭಾಗದಲ್ಲಿ ಕಂಡು ಬರುತ್ತೆ ಅಲ್ವಾ? ಟೆಸ್ಟೋಸ್ಟಿರಾನ್ನ ಸ್ರವಿಕೆ ಇದು ವೀರ್ಯಾಣುಗಳ ಉತ್ಪಾದನೆಯನ್ನ ಪ್ರಚೋದಿಸುತ್ತದೆ. ಟೆಸ್ಟೋಸ್ಟಿರಾನ್ ಹಾರ್ಮೋನು ವೃಷಣಗಳಲ್ಲಿ ವೀರ್ಯಾಣುಗಳ ಉತ್ಪಾದನೆಯನ್ನ ಪ್ರಚೋದಿಸಿ ಪ್ರಚೋದಿಸುತ್ತದೆ. ಹಾಗೆ ಪ್ರೋಸ್ಟೇಟ್ ಗ್ರಂಥಿ ಇದು ವೀರ್ಯಾಣುಗಳ ಸಾಗಾಣಿಕೆಯನ್ನ ಸುಲಭಗೊಳಿಸುತ್ತದೆ. ಅಂದ್ರೆ ಪ್ರೋಸ್ಟೇಟ್ ಗ್ರಂಥಿ ಏನ್ ಮಾಡುತ್ತೆ? ವೀರ್ಯಾಣುಗಳಿಗೆ ಆ ತನ್ನ ಸ್ರವಿಕೆಯನ್ನ ಅದು ಸೇರಿಸಿಕೊಳ್ಳುತ್ತೆ. ಆ ಒಂದು ಸ್ರವಿಕೆಯಿಂದ ಏನಾಗತ್ತೆ? ಆ ವೀರ್ಯಾಣುಗಳು ಆ ಸುಲಭವಾಗಿ ಸಾಗಾಣಿಕೆ ಆಗ್ಲಿಕ್ಕೆ ಸಹಾಯಕವಾಗತ್ತೆ. ಈ ರೀತಿಯಾಗಿ ಈ ಮೂರೂ ಕೂಡ ಆ ಸಂತಾನ ಫಲವತ್ತತೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. Thank you.